ಅದರ ಕಾಸ್ಟು ಒಂದು ಪ್ಯಾರಿಗೆ 10.25 lakhs.
ಹಾಂ, ಅದೇನೋ ಮಾಡ್ತಿದೆ ಅಲ್ಲಿ.
ಅದು ಹುಡುಗ 8 lakhs.
10.2 ಮಗು ಸಾಕ್ದಂಗೆ ಸಾಕಿದ್ದೀರಾ ನೀವು.
ಹಲೋ, ಹಾಂ, ಹಲೋ ಹಲೋ ಹಲೋ.
ಹಾಂ, ಮಾತಾಡ್ತಾ?
ಹಾಂ, ಮತ್ತೆ ಈ ತುಪ್ಪಕ್ಕಾಗೆಲ್ಲ ನಾವು ತುಪ್ಪ ತೆಗೆಯುವ ಯೋಚನೆ ಇಲ್ಲ ನಮಗೆ.
ಹಾಂ,
ಇದನ್ನು ನಾವು ಖಾಲಿ ಪಾಲಿನೇಷನ್.
ಓಕೆ.
ನಮ್ಮ ಹತ್ರ ಇಲ್ಲಿ ಒಂದು 7-8 ಸಾವಿರ ಫ್ರೂಟ್ ಗಿಡ ಇರುವಾಗ ಅದಕ್ಕೆ ಬೇಕಲ್ಲ.
ಹಾಂ, ಪರಾಗಸ್ಪರ್ಶ ಆಗುತ್ತೆ. ಪುಂಗನೂರು ತಳಿಯಿಂದ ಹಿಡಿದು ನೀವು ನೋಡದೇ ಇರುವಂತಹ ಕೆಲವೊಂದು ದನ ಕರುಗಳನ್ನು ಕೂಡ ಇಲ್ಲಿ ನೀವು ನೋಡಬಹುದು.
ತಗೊಂಡ್ಮೇಲೆ ಒಂದು ರಿಟೈರ್ಡ್ ಏಜಿಗೆ ಒಂದು ಜಾಗ ಅಂದರೆ ಪ್ಲೇಸ್ ಬೇಕು ಕುತ್ಕೊಳ್ಳಿಕ್ಕೆ ಅಂತ ಹೇಳಿ ತಕೊಂಡು ಒಂದೊಂದೇ ಮಾಡ್ತಾ ಹೋಗಿದ್ದಿವ್ರು.
ಕುರಿ, ಕೋಳಿ, ಮೀನು, ವೆಜಿಟೇಬಲು ಇಲ್ಲೆಲ್ಲ ಜೇನು ಎಲ್ಲದನ್ನು ಕ್ಲಬ್ ಮಾಡಿದ್ದೀವಿ.
ಪ್ರತಿಯೊಂದು ಇದೆ.
3-4 ಯೂನಿವರ್ಸಿಟಿಯ ಒಂದೇ ಇದರಲ್ಲಿ ಇಲ್ಲಿ ಬರ್ತದೆ.
ನಾವು ಕೈ ಇಟ್ಟರೆ ಕೂತ್ಕೊಂತಾವ?
ಹಾಂ, ಬರ್ತದೆ.
ವಾವ್. <laughs>
ನಾವು ಇವತ್ತು ಆರೋಗ್ಯವಾಗಿದ್ವಿ ಹೇಳಲಿಕ್ಕೆ ನಮಗೆ ಮೂಲ ಕಾರಣ ರೈತ.
ಹಾಂ,
ಇನ್ಸ್ಟಿಟ್ಯೂಷನಲ್, ಕಮರ್ಷಿಯಲ್, ಪಬ್ಲಿಕ್ ಎಲ್ಲ ರೇಂಜ್ ಕೊಡುವಂಥ ಒಂದು ಇಂಡಿಯಾದಲ್ಲಿ ಕಂಪನಿ ನಮ್ಮ ಕಂಪನಿ ಮಾತ್ರ ಇರೋದು.
ಒಳ್ಳೆ ವಾತಾವರಣ, ಒಳ್ಳೆ ಏನು ಹೇಳ್ತಾರೆ, ಒಳ್ಳೆ ಕಲ್ಪನೆ. ಅವ್ರ ಕಲ್ಪನೆ ಈಗ ನಾನು ಸಹ ಅದ್ರಲ್ಲಿ ಜೀವಿಸ್ತಾ ಇದ್ದೇನೆ.
ಆ ಮಕ್ಕಳು ಬಂದು ಅಲ್ಲಿ ಅವನ ಕಾಲಿಗೆ ಹೂವು ಹಾಕಿ ನಮಸ್ಕಾರ ಮಾಡಿ ಮತ್ತೆ ಮುಂದೆ ಹೋಗ್ಬೇಕು. ಪುಂಗನೂರು ದನ ಸಾಕಿದ್ದೀವಿ.
ಹ್ಞೂ ಹ್ಞೂ
5 ಪುಂಗನೂರು ದನದಲ್ಲಿ ಒಂದು 5 ಬ್ರೀಡ್ ಬಂದರೆ ಒಂದು ದನಕ್ಕೆ 6 ಲಕ್ಷ ಇದೆ, 30 ಲಕ್ಷ ಬರ್ತದೆ.
ಹಾಂ ಹಾಂ,
ಅವಕ್ಕೆಲ್ಲ ಫುಡ್ ಕೊಡುವಂಥ ಸಿಸ್ಟಮ್ ಎಲ್ಲ ಇದು.
ಓಕೆ, ಕೊಡಿ ನೋಡೋಣ.
ಹಾಂ,
ವಾವ್, ಹೆಂಗ್ ತಿಂತ.
ಇದು ನೋಡಿ, ಇದಕ್ಕೊಂದಕ್ಕೆ ಸಾಮಾನ್ಯ ಒಂದು ಇದಕ್ಕೊಂದು 45-50 thousand rupees ಇದೆ.
ಹಾಂ,
ನಮಗೆಲ್ಲ ಒಂದು ವರ್ಷ ತಿಂಗಳಿಗೆ ಒಂದು 8 ಲಕ್ಷ ಬೇಕಿಲ್ಲಿ.
ಒಂದು ತಿಂಗಳು 8 ಲಕ್ಷ.
8 ಲಕ್ಷ ಬೇಕು ಇದನ್ನು ಮೇಂಟೈನ್ ಮಾಡಲಿಕ್ಕೆ.
ಅಬ್ಬೋ, ಇವನೇ ಜಾಸ್ತಿ ಸೌಂಡ್ ಮಾಡ್ತಿದ್ದಿದ್ದು.
ಇದರಲ್ಲಿ ನಾವು ಯಾವುದೇ ಕಮರ್ಷಿಯಲ್ ಆಗಲಿ ಯಾವುದೇ ರಿಟರ್ನ್ಸ್ ಎಕ್ಸ್ಪೆಕ್ಟ್ ಮಾಡ್ತಾ ಇಲ್ಲ. ನಾವು ದನ ಸಾಕಿದ್ದು ಯಾಕೆಂದ್ರೆ ದನವನ್ನು ಸಾಕುವುದು ಹಾಲಿಗಾಗಿ ಅಲ್ಲ, ಕೃಷಿಗಾಗಿ ಸಾಕುವುದು.
ಹಾಂ,
ನಮ್ಮ ಜೀವನವೇ ಒಂದು ಪ್ರಕೃತಿ ಒಟ್ಟಿಗೆ ಇರಬೇಕನ್ನುವ ದೃಷ್ಟಿಕೋನ ಇಟ್ಕೊಂಡು ಮಾಡಿದ್ ಆಯ್ತು.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ. ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು Heggadde Studio. ವೀಕ್ಷಕರೇ, ನಾನು ಇವತ್ತು ಉಡುಪಿ ಜಿಲ್ಲೆಯ ಹೆಬ್ರಿ ತಾಲೂಕಿನ ಮುನಿಯಾಲ್ ಸಮೀಪ ಇದ್ದೀನಿ. ನಿಮಗೆ ಕಾರ್ಕಳನೂ ಒಂದು ಸೈಡ್ ಬರುತ್ತೆ, ಒಂದು ಸೈಡ್ ಹೆಬ್ರಿನೂ ಬರುತ್ತೆ. ಇದರ ಮಧ್ಯಭಾಗದಲ್ಲಿದ್ದೀನಿ. ನೋಡಿ, ನನ್ನ ಹಿಂದೆ ಒಂದು ಸಂಜೀವಿನಿ ಫಾರ್ಮ್ಸ್ ಅಂತ ಇದೆ. ಇದನ್ನ ನೇಚರ್ಸ್ ಡಿವೈನ್ ಸೆಂಟರ್ ಅಂತಾನೂ ಕರೀತಾರೆ. ಇಲ್ಲಿ ಗೋಧಾಮನೂ ಕೂಡ ಇದೆ. ಇದನ್ನ ತೋರಿಸ್ಬೇಕು, ಇದರ ಕಂಪ್ಲೀಟ್ ಟೂರನ್ನ ಮಾಡಬೇಕು ಅನ್ನುವಂಥ ಮಹತ್ವಾಕಾಂಕ್ಷೆಯಲ್ಲಿ ಇವತ್ತು ಇಲ್ಲಿಗೆ ಬಂದಿದ್ದೀನಿ. ನೋಡಿ, ನಾವೆಲ್ಲ ಹಿಂದಿನವರನ್ನ ನೋಡಿ ಕೆಲವೊಂದನ್ನ ತಿಳ್ಕೋಬೇಕಾಗಿದೆ, ನಮ್ಮ ಬದುಕನ್ನ ಬದಲಾಯಿಸ್ಕೊಳ್ಬೇಕಾಗಿದೆ. ನಾವು ಪ್ರಕೃತಿಯನ್ನ ಪೂಜಿಸಬೇಕು, ರೈತರನ್ನ ಗೌರವಿಸಬೇಕು, ಜೊತೆಗೆ ಪ್ರಾಚೀನ ಬದುಕನ್ನ ಮರು ನಿರ್ಮಾಣ ಮಾಡ್ಕೋಬೇಕು ಅನ್ನುವಂಥ ಸದ್ವಿಚಾರದಲ್ಲಿ ಈ ಒಂದು ಫಾರ್ಮ್ ಇದೆ. ಸೊ ಹಾಗಾಗಿ ಇವತ್ತು ಇದರ ಒಳಗಡೆ ಬಂದಿದ್ದೀನಿ. ಸೊ ಇಲ್ಲಿಯ ಕಂಪ್ಲೀಟ್ ಒಂದು ಟೂರನ್ನು ಮಾಡಬೇಕು ಅನ್ನುವಂಥ ಮಹತ್ವಾಕಾಂಕ್ಷೆಯನ್ನು ಕೂಡ ನಾನು ಇಟ್ಕೊಂಡಿದ್ದೀನಿ. ನನ್ನ ಜೊತೆಗೆ ಇಲ್ಲಿನ ಮುಖ್ಯಸ್ಥರಿದ್ದಾರೆ. ನಮ್ಮ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ಕಾರ, ಆರಾಮ, ಫೈನ್.
ಹೇಗಿದ್ರಿ ಸರ್?
ತುಂಬ ಚೆನ್ನಾಗಿದ್ದೀರಾ?
ಹೌದೌದು
ಸೊ ನನಗೆ ನಿಮ್ಮ ಒಂದು ಬದುಕಲ್ಲಿ ಈ ರೀತಿ ಒಂದು ಫಾರ್ಮನ್ನು ನೀವು ಮಾಡಿಕೊಂಡು, ಆಮೇಲೆ ನೀವು ಮನಸ್ಸು ಮಾಡಿದರೆ ಹೆಂಗೆ ಬೇಕಾದರೂ ಬದುಕ್ಬೋದಿತ್ತು. ಆದರೆ ರೈತರನ್ನು ಪೂಜಿಸಬೇಕು, ಪ್ರಕೃತಿಯನ್ನು ಪೂಜಿಸಬೇಕು. ನಮ್ಮ ಬದುಕು ಹಿಂದಿನವರ ಹೇಗೆ ಬದುಕಿತ್ತು ಅದೇ ರೀತಿ ಮರುನಿರ್ಮಾಣ ಆಗಬೇಕು ಅನ್ನುವಂಥ ಮಹತ್ವಾಕಾಂಕ್ಷೆಯಲ್ಲಿ ಈ ಯೋಜನೆ, ಅಂದರೆ ಸರಿಸುಮಾರು ಒಂದು 25 ಎಕರೆ ಜಾಗ ಇರ್ಬೋದಲ್ಲ ಇಲ್ಲಿ.
ಹೌದು, 30 ಎಕರೆ ಇದೆ.
ನೋಡಿ ವೀಕ್ಷಕರೇ, ಒಂದು 30 ಎಕರೆ ಜಾಗದಲ್ಲಿ ರೈತರನ್ನ ಪೂಜಿಸೋದಕ್ಕೆ, ಮತ್ತೆ ಗೋವುಗಳನ್ನು ಸಾಕೋದಕ್ಕೆ, ಜೊತೆಗೆ ಪಕ್ಷಿಗಳನ್ನು ಸಾಕೋದಕ್ಕೆ ಇಲ್ಲಿ ಇಲ್ಲದೆ ಇರುವಂಥದ್ದು ಯಾವುದೂ ಇಲ್ಲ. ಪುಂಗನೂರು ತಳಿಯಿಂದ ಹಿಡಿದು ನೀವು ನೋಡದೇ ಇರುವಂತಹ ಕೆಲವೊಂದು ದನ ಕರುಗಳನ್ನು ಕೂಡ ಇಲ್ಲಿ ನೀವು ನೋಡಬಹುದು. ಆದರೆ ಎಲ್ಲರಿಗೂ ಅಲೋ ಇರೋದಿಲ್ಲ. ಒಂದು ದಿನ, ವಾರದಲ್ಲಿ ಒಂದು ದಿನ ಮಾತ್ರ ಅಲೋ ಇರುತ್ತಲ್ವ? S, Sunday
Sunday morning ಒಂದು 10 to 4.
10 to 4ಗೆ ಅಲೋ ಇರುತ್ತೆ.
ಹೌದು ಹೌದು ಹೌದು.
ಆ ದಿನ ಯಾರಾದರೂ ಬಂದರೆ ಬರ್ಬೋದು.
ಇದನ್ನು ನಾವು ಕಮರ್ಷಿಯಲ್ ದೃಷ್ಟಿಯಲ್ಲಿ ಮಾಡಿದ್ದಲ್ಲ, ಒಂದು ನೆಕ್ಸ್ಟ್ ಜನ್ರೇಷನಿಗೆ ಒಂದು ಹೇಗೆ ಬದುಕಬೇಕನ್ನುವ ಒಂದು ಉದ್ದೇಶ, ಮತ್ತು ನಾವು ಪ್ರಕೃತಿನ ಹೇಗೆ ರಕ್ಷಿಸಬೇಕನ್ನುವ ಒಂದು ಮೆಸೇಜ್ ಕೊಂಡು ಕೆಲಸ ಮಾಡ್ತಾ ಇದ್ದೇವೆ.
ಹಾಂ ಹಾಂ. ನಾನು ಒಮ್ಮೆ ಕಾರ್ಕಳಕ್ಕೆ ಬಂದಿದ್ದೆ ಸರ್.
ಹಾಂ
ಅಲ್ಲಿ ಒಬ್ಬರು ತುಂಬ ಆತ್ಮೀಯರೊಬ್ಬರು ನನಗೆ ಹೇಳ್ತಾರೆ, ನೀವು ಒಂದ್ಸಲ ಕಾರ್ಕಳ ಹೆಬ್ರಿಗೆ ಬಂದರೆ ರಾಮಕೃಷ್ಣ ಆಚಾರ್ಯವರನ್ನ ನೀವು ಭೇಟಿ ಆಗಲೇಬೇಕು ಅಂತ ಹೇಳಿದ್ರು. ಯಾಕೆ ಸರ್, ಏನಿದೆ ಅಂತ ಕೇಳಿದೆ. ಸರ್, ನಾನಿಲ್ಲಿ ಹೇಳೋದಕ್ಕೆ ಸಾಧ್ಯ ಇಲ್ಲ, ನೀವೇ ಒಂದ್ಸಲ ಹೋಗಿ ಬನ್ನಿ ಅಂತ ಹೇಳಿದ್ರು.
ಹೌದು,
ನೋಡಿ ವೀಕ್ಷಕರೇ, ಇದನ್ನ ಪ್ರಾರಂಭದಲ್ಲೇ ಹೇಳ್ತೀನಿ, ಇದು ನಾನು ಸೆಕೆಂಡ್ ಟೈಮ್ ಇಲ್ಲಿಗೆ ಬರ್ತಾ ಇರುವಂಥದ್ದು. ಮೊದಲ ಬಾರಿ ಒಂದು 3-4 ತಿಂಗಳ ಹಿಂದೆ ಇಲ್ಲಿಗೆ ಬಂದು ನೋಡಿಕೊಂಡು ಹೋಗಿದ್ದೆ. ಇವತ್ತು ಸರ್ ಅವರ ಟೈಮಿಂಗನ್ನು ತಗೊಂಡು ಇಲ್ಲ ವಿಡಿಯೋ ಮಾಡೋಣ ಅಂತ ಇವತ್ತೊಂದು ಟೂರ್ ಮಾಡಬೇಕು ಅಂತಾನೆ ಬಂದಿದ್ದೆ. ನಮ್ಮ ವೆಹಿಕಲ್ ಕೂಡ ಇಲ್ಲಿ ಸಿದ್ಧವಾಗಿದೆ. ಅದಕ್ಕೂ ಮುಂಚೆ ನಾವು ಎಂಟ್ರಿ ಆದ್ರೆ ಸರ್, ಒಬ್ಬ ರೈತ ನೇಗಿಲನ್ನ ಹಿಡ್ಕೊಂಡಿರುವಂತಹ ಸ್ಟ್ಯಾಚು ಎದುರಾಗುತ್ತೆ. ಏನಿದರ ಕಾನ್ಸೆಪ್ಟು, ಯಾಕೆ ಇದನ್ನ ಬಿಲ್ಡ್ ಮಾಡಿದಿರ?
ನಾವು ನೆಕ್ಸ್ಟ್ ಮಕ್ಕಳಿಗೆ ಒನ್ ಡೇ ವರ್ಕ್ಶಾಪ್ ಮಾಡಿ ಪ್ಲ್ಯಾನ್ ಮಾಡ್ತಾ ಇದ್ದೀವಿ.
ಓಕೆ.
ಈ ಪ್ರಕೃತಿಯನ್ನು ಪರಿಚಯಿಸುವಂಥದ್ದು, organic farming ಅವರಿಗೆ ಪರಿಚಯಿಸುವಂಥದ್ದು, ಒಟ್ಟು ಇದನ್ನು ಪರಿಚಯಿಸುವಂಥ ಒಂದು ಕಲ್ಪನೆ ತರುವಾಗ ಮಕ್ಕಳು ಬಂದಾಗ ಫಸ್ಟು ಅವರು ತಿನ್ನುವ ಅನ್ನಕ್ಕೆ ಅವರಿಗೆ ಆಹಾರ ಕೊಡುವಂಥ ರೈತನನ್ನು ಪರಿಚಯಿಸುವಂಥ ಒಂದು ಇದಿಟ್ಕೊಂಡು ಆ ಮಕ್ಕಳು ಬಂದು ಅಲ್ಲಿ ಅವನ ಕಾಲಿಗೆ ಹೂವು ಹಾಕಿ ನಮಸ್ಕಾರ ಮಾಡಿ ಮತ್ತೆ ಮುಂದೆ ಹೋಗ್ಬೇಕು.
ಹ್ಮ್ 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 ಓಕೆ. ಹ್ಮ್ ಓಕೆ. ಹಾಂ ಹಾಂ ಹಾಂ
ಅಂದರೆ ರೈತ ಅಂದರೆ ನಮ್ಮ ದೇಶದ ಒಂದು ಸುಪ್ರೀಂ ಅನ್ನುವ ಒಂದು ಕಲ್ಪನೆ ಮಕ್ಕಳಿಗೆ ಬರಬೇಕು.
ಹಾಂ ಹಾಂ ಓಕೆ.
ನಾವು ಅಂದರೆ ಅವನನ್ನು ಮರ್ತು ಬಿಟ್ಟಿದ್ದೀವಿ, ಅವನು ಭಾಳ ಕನಿಷ್ಠ ಕಾಣ್ತಾ ಇದ್ದೀವಿ, ಅವನ ಬಗ್ಗೆ ಗೌರವ ಮೂಡಬೇಕನ್ನುವ ಒಂದು ಉದ್ದೇಶ ಒಂದು.
ಹಾಂ ಓಕೆ. ಹೌದು. ಹ್ಮ್ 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 ಓಕೆ ಓಕೆ. ಹಾಂ ಹಾಂ ಹಾಂ. ಅಂದರೆ ಈಗ ಯಾವುದೇ ಮಕ್ಕಳು ಇಲ್ಲಿಗೆ ಬಂದರು ಫಸ್ಟ್ ರೈತನಿಗೆ ನಮಸ್ಕಾರ ಹಾಕಬೇಕು ಅಂತ.
ಹೌದು, ರೈತ ನಮ್ಮ ದೇಶದ ಬೆನ್ನೆಲುಬು.
ಹಾಂ ಹಾಂ
ಅವ ಇವತ್ತು ಎಷ್ಟು ಕಷ್ಟದಲ್ಲಿ ಆ ಬೆಳೆ ಬೆಳೀತಾ ಇದ್ದಾನೆ, ಅದನ್ನು ನಮ್ಗೆ ಕೊಡ್ತಾ ಇದ್ದಾನೆ.
ಹಾಂ ಹಾಂ ಹಾಂ
ನಾವು ಇವತ್ತು ಆರೋಗ್ಯವಾಗಿದ್ವಿ ಹೇಳಲಿಕ್ಕೆ ನಮಗೆ ಮೂಲ ಕಾರಣ ರೈತ.
ಹಾಂ. ಎಸ್ ಎಸ್ ಎಸ್.
ಆ ರೈತನನ್ನು ನಾವು ಮರ್ತು ಬಿಟ್ಟು ಇವತ್ತು ಯಾರು ರೈತರಾಗ್ತಾ ಇಲ್ಲ, ಅವ್ರ ಮಕ್ಕಳು ಅದು ಆಗ್ತಾ ಇಲ್ಲ, ಹುಡುಗಿಯರು ರೈತನ ಮದುವೆ ಆಗ್ತಾ ಇಲ್ಲ, ಇಂಥದೆಲ್ಲ ಕಲ್ಪನೆ ಬೆಳೀತಾ ಇದೆ.
ಹಾಂ ಹೌದು. ಹಾಂ
ಇದನ್ನು ತೆಗೆದಾಕಬೇಕು.
ಹಾಂ.
ರೈತ ಅಂದರೆ ಸುಪ್ರೀಂ, ಅವನಷ್ಟು ದೊಡ್ಡ ಕಿಂಗ್ ಇನ್ಯಾರೂ ಇಲ್ಲ.
ಹ್ಞೂ ಹ್ಞೂ
ಅವನು ಕೂಡ ಕಾರ್ಪೊರೇಟ್ ಸ್ಟ್ಯಾಂಡರ್ಡ್ ಮಾಡ್ಬೋದು, ಅವನು ಕೂಡ ಒಬ್ಬ ಸಾಮಾನ್ಯ ಒಬ್ಬ ಗರೀಬ ಅಲ್ಲ, ಅವನು ಕೂಡ ಶ್ರೀಮಂತ ಅಂತ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಬೇರೆ ಬೇರೆ ಇದನ್ನು ಡೆವಲಪ್ ಮಾಡಿದ್ವಿ. ಇಲ್ಲಿ ನೋಡಿ, ಪುಂಗನೂರು ದನ ಸಾಕಿದ್ದೀವಿ, 5 ಪುಂಗನೂರು ದನದಲ್ಲಿ ಒಂದು 5 ಬ್ರೀಡ್ ಬಂದರೆ ಒಂದು ದನಕ್ಕೆ 6 ಲಕ್ಷ ಇದೆ, 30 ಲಕ್ಷ ಬರ್ತದೆ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಹಾಸ್ಟ್ರಿಚ್ ಹಾಕಿದ್ದೀವಿ.
ಹ್ಞೂ ಹ್ಞೂ
ಹಾಸ್ಟ್ರಿಚ್ಚು ಅಲ್ಲಿ ಒಂದು 30 ಮೊಟ್ಟೆ, ಒಂದೊಂದರಲ್ಲಿ 10-10 ಮೊಟ್ಟೆ ಬಂದರೆ, ಒಂದು 30-40 ಮೊಟ್ಟೆ ಬಂದರೆ ಮರಿ ಮಾಡ್ರೆ 1.5 ಲಕ್ಷ ರೂಪಾಯಿ ಇದೆ, ಒಂದು 30-40 ಲಕ್ಷ ಬರ್ತದೆ.
ಹ್ಞೂ ಹ್ಞೂ ಹೋ ಹೋ
ಮತ್ತು ನಾವು ನೋಡಿ ಜೇನು ಸಾಕಿದ್ದೀವಿ.
ಹಾಂ
ಜೇನು ಸಾಕುವುದು ಯಾಕಂದರೆ ತುಪ್ಪಕ್ಕಾಗಿ ಅಲ್ಲ, ಈ ಫಾರ್ಮಿನ ಪಾಲ್ಯುಲೇಷನಿಗೆ, ಈಲ್ಡಿಗೆ, ಹೂ ಪರಾಗಸ್ಪರ್ಶದಿಂದ ಅದು ಕಾಯಾಗಲಿಕ್ಕೆ ಅದು ಜೇನು ಸಾಕಿದ್ದೀವಿ.
ಹ್ಞೂ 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 ಹೌದು. ಓಕೆ.
ನಾವು ದನ ಸಾಕಿದ್ದು ಯಾಕೆಂದರೆ ದನವನ್ನು ಸಾಕುವುದು ಹಾಲಿಗಾಗಿ ಅಲ್ಲ, ಕೃಷಿಗಾಗಿ ಸಾಕುವುದು.
ಹಾಂ
ಅದು ಎಂಥ ದನ ಸಾಕಬೇಕು, ನಮ್ಮ ದೇಶಿ ದನವನ್ನೇ ಸಾಕಬೇಕು. ಹಾಗೆ ನೀವು ಗಿರ್ ದನ ಸಾಕಿದ್ದೀವಿ.
ಎಸ್ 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 ಎಸ್.
ಆಮೇಲೆ ಕುರಿ, ಕೋಳಿ, ಮೀನು, ವೆಜಿಟೇಬಲು ಇಲ್ಲೆಲ್ಲ ಜೇನು ಎಲ್ಲದನ್ನು ಕ್ಲಬ್ ಮಾಡಿದ್ದೀವಿ.
ಹಾಂ, ಪ್ರತಿಯೊಂದು ಇದೆ.
3-4 ಯೂನಿವರ್ಸಿಟಿಯ ಒಂದೇ ಇದರಲ್ಲಿ ಇಲ್ಲಿ ಬರ್ತದೆ.
ಓಕೆ. ಹಾಂ
ಆದರೆ ಇಲ್ಲಿ ನೋಡಿ ಮಕ್ಕಳಿಗೆ ಹಾರ್ಸ್ ರೈಡ್ ಮಾಡ್ಬೋದು.
ಹಾಂ ಹಾಂ
ಹಾಗೆ ಇಲ್ಲಿ ಒಂದು ಕೃಷ್ಣನ ಒಂದು ಸ್ಟ್ಯಾಚ್ಯೂ ಮಾಡಿದ್ದೀವಿ. ಈ ಮಕ್ಕಳಿಗೆ ಒಂದು ಮೆಸೇಜ್ ಕೊಡ್ಲಿಕ್ಕೆ ಅಂದರೆ, ಕೃಷ್ಣ ಯಾವುದೇ ಒಂದು ಆಕ್ಸ್ಫರ್ಡ್ ಯೂನಿವರ್ಸಿಟಿಯಲ್ಲಿ MBA ಮಾಡಿಲ್ಲ.
ಓಕೆ. ಹಾಂ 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 ಓಕೆ.
ಅವನ ಭಗವದ್ಗೀತೆ ಒಂದು ಅದಕ್ಕೆ ಕಂಪ್ಯಾರಿಸನ್ ಇನ್ನೊಂದು ಬರಲೇ ಇಲ್ಲ.
ಹಾಂ ಹ್ಞೂ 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 ಕರೆಕ್ಟ್, ಬರುವುದಿಲ್ಲ.
ಹಿಂದೂ ಬರಲಿಲ್ಲ, ಇನ್ನು ಮುಂದೆ ಬರುವುದಿಲ್ಲ. ಅವನು ಹೇಗೆ ಬೆಳೆದಂದರೆ ಪರಿಸರದಲ್ಲೇ ಬೆರ್ತಾ.
ಹಾಂ
ನಾವಿವತ್ತು ಪರಿಸರ ಅಂದರೆ ಭಾಳ ನಮ್ಗೆ ಕನಿಷ್ಠ ಕಾಣ್ತದೆ.
ಹೌದು.
ನಮ್ಮ ಜನ್ರೇಷನಿಗೆ ಒಬ್ಬರು ಮಕ್ಕಳು ಬೆಂಗಳೂರಲ್ಲಿರಬೇಕು, ದುಬೈಲಿರಬೇಕು, ಅಮೆರಿಕದಲ್ಲಿರಬೇಕು.
ಹ್ಞೂ
ಆಗ ಮಾತ್ರ ನನ್ನ ಮಕ್ಕಳು ಸೇಫು, ನನ್ನ ಮಕ್ಕಳು ಯೋಗ್ಯರಂತ ಯೋಚಿಸ್ತಾರೆ.
ಹ್ಞೂ
ನಾವು ಹೇಳುದು ಪರಿಸರವೇ ನಮ್ಗೆ ಕೊಡುವಂಥ ಎಜುಕೇಷನ್ನು ಎಷ್ಟು ದೊಡ್ಡ ಅಮೂಲ್ಯ ಅನ್ನಲಿಕ್ಕೆ ಕೃಷ್ಣನ್ ನೋಡಿ ನಾವು ಕಲಿಬೇಕು.
ಎಸ್.
ಅವ ಪರಿಸರದಲ್ಲೇ ಇರುವಂಥ ಎಲ್ಲ ಇದನ್ನು ಬಳಸ್ಕೊಂಡು ಅವ ಬೆಳೆದಿದ್ದು ಅದೇ ಒಂದು ದೊಡ್ಡ ಥಾಟ್ಸ್ ಬೆಳೆದ.
ಗೋವಿನ ಜೊತೆ ಬೆಳೆದ.
ಹೌದು,
ಸೊ ಗೋವಿನ ಜೊತೆ ಬೆಳೆಯೋಕ್ಕೋಸ್ಕರ ಆತನ ಭವಿಷ್ಯ ಹೆಂಗಾಯ್ತು, ಆತ ಯಾವ ರೀತಿ ಒಂದು.
ಆಯ್ತಂತ. ಹೌದು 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 ಹೌದು. ಹಾಗೆ ಇದರಲ್ಲಿ ನಮ್ದಂದ್ರೆ ಏನ್ಷಿಯಂಟ್ ವಿಲೇಜ್, ಮನೆ ಪಕ್ಕದಲ್ಲೇ ಹಟ್ಟಿ ಇರಬೇಕು, ಮನೆ ಪಕ್ಕದಲ್ಲೇ ಪಕ್ಷಿ ಪ್ರಾಣಿಗಳಿರಬೇಕು, ನಮ್ಮ ಜೀವನವೇ ಒಂದು ಪ್ರಕೃತಿ ಒಟ್ಟಿಗೆ ಇರಬೇಕನ್ನುವ ದೃಷ್ಟಿಕೋನ ಇಟ್ಕೊಂಡು ಮಾಡಿದ್ ಆಯ್ತು.
ಹ್ಞೂ ಓಕೆ. ಹಾಂ ಹಾಂ ವಾ ವಾ
ಎಲ್ಲಿ ಲಕ್ಸುರಿಯಾಗಿರಬಾರ್ದು. ಈಗ ನಾವೊಂದು ಒಂದು SKF elixir India, ನಾವಿವತ್ತು ಒಂದು ನೆಟ್ವರ್ತ್ ಒಂದು ಹಲವು ಕೋಟಿ ನಾವು ಒಂದು ಕಂಪನಿ ಕಟ್ಟಿದ್ದೀವಿ.
ಹಾಂ ಹಾಂ ಎಸ್ ಎಸ್ ಎಸ್. ವೀಕ್ಷಕರೇ, ಇದ್ರ ಬಗ್ಗೆ ಒಂಚೂರು ಡೀಟೇಲ್ ಕೊಡೋಣ. ಸೊ ರಾಮಕೃಷ್ಣ ಆಚಾರ್ ಅಂತ ಹೇಳಿದ್ರೆ ಯಾರು ಇವರು ಅಂತ ಹೇಳಿ ಸುಮಾರು ಜನ ಕೇಳಬಹುದು. ನೋಡಿ, ಇವರ ಸಂಸ್ಥೆ SKF ಸಂಸ್ಥೆ ಇದೆ. ಸೊ ಅಲ್ಲಿ ಸಾವಿರಾರು ಕೋಟಿಯ ಒಂದಿಷ್ಟು ವ್ಯವಹಾರಗಳು ಕೂಡ ನಡೀತಾ ಇದೆ. ಅಂದ್ರೆ ಇವರ ಒಂದು ಸಂಸ್ಥೆ ಸರಿಸುಮಾರು 5,000 ಕೋಟಿ ವ್ಯಾಲ್ಯೂ ಬಾಳುತ್ತೆ. ಅಂಥ ಒಬ್ಬ ವ್ಯಕ್ತಿ ಇಲ್ಲಿ ಬಂದು ದನ ಸಾಕ್ತಾರೆ, ಇಲ್ಲಿ ಪಕ್ಷಿಗಳನ್ನ ಸಾಕ್ತಾರೆ, ರೈತನಿಗೆ ಇಷ್ಟು ಗೌರವ ಕೊಡ್ಬೇಕಂತಾರೆ, ಕೃಷ್ಣನ ಕೆಲವೊಂದು ಧ್ಯೇಯೋದ್ದೇಶಗಳನ್ನ ಇವರು ಇಟ್ಕೊಂಡಿದ್ದಾರೆ, ಮನೆಯನ್ನ ಹಳೆಯ ಹಂಚಿನ ಮನೆ ಶೈಲಿಲಿ ಕಟ್ಟಿದ್ದಾರೆ, ಜೊತೆಗೆ ಮನೆ ಪಕ್ಕನೇ ಹಟ್ಟಿಯನ್ನ ಇಟ್ಕೊಂಡಿದ್ದಾರೆ, ಅಲ್ಲಿ ಪುಂಗನೂರು ತಳಿಯನ್ನ ಬೆಳೆದಿದ್ದಾರೆ. ಯಾರಾದ್ರೂ ಇದನ್ನ ಇವರು ದುಡ್ಡಿನ ದೃಷ್ಟಿಯಲ್ಲಿ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ ಅದು ತಪ್ಪಾಗುತ್ತೆ. ಯಾವುದೇ ದುಡ್ಡಿನ ಮಹತ್ವಾಕಾಂಕ್ಷೆ ಅವರಿಗಂತೂ ಲೈಫಲ್ಲಿ ಇಲ್ಲ. ಯಾಕಂದ್ರೆ ನೋಡೋದೆಲ್ಲ ನೀವು ನೋಡಿ ಬಿಟ್ಟಾಯ್ತು. ಸೊ ಇದನ್ನ ಒಂದು ಸದ್ವಿಚಾರ ಇಟ್ಕೊಂಡು, ಅಂದ್ರೆ ಒಬ್ಬ ಮನುಷ್ಯ ಬೆಳೆಯೋಕೆ ಅಥವಾ ಆತನ ಜೀವಿತಾವಧಿಯಲ್ಲಿ ಆತ ಒಳ್ಳೆಯ ಜೀವನವನ್ನು ಪಡೆಯೋಕೆ ಸರಿಸುಮಾರು 400 ಗಿಡಗಳ ಅವಶ್ಯಕತೆ ಇದೆ ಒಂದು ಪ್ರಕೃತಿಯಲ್ಲಿ ಆತ ಬೆಳೆಸ್ಬೇಕಾಗತ್ತೆ ಅಂತ.
ಹೌದು ಹೌದು, ಒಬ್ಬ ಮನುಷ್ಯನ ಇದು ಬೆಳೀಲಿಕ್ಕೆ. ಹೌದು,
ಆದ್ರೆ ಇವತ್ತಿರೋದು ಕೇವಲ 28.
28. ಹೌದು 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 ಹೌದು
ಸೊ ಅಲ್ವಾ, ಈ ಒಂದು ವರದಿ ಇಲ್ಲಿ ನನ್ನ ಕೈಯಲ್ಲಿದೆ, ಅದರಲ್ಲಿ ಬರೆದಿದ್ದಾರೆ ಒಬ್ಬ ಮನುಷ್ಯ ಬದುಕಲು 400ರಿಂದ 500 ಗಿಡಗಳ ಅವಶ್ಯಕತೆ ಇದೆ, ನಮ್ಮಲ್ಲಿರೋದು ಕೇವಲ 28 ಗಿಡಗಳು ಅಂತ.
ಹೌದು ಹೌದು.
ಸೊ ಏನಂತೀರಾ ಸರ್ ಇದ್ರ ಬಗ್ಗೆ? ಯಾಕೆ ನಿಮ್ಗೆ ಇದ್ರ ಬಗ್ಗೆ ಒಲವಾಯ್ತು ಅಂತ?
ಅಂದರೆ ಓಕೆ, ನಾನು ನಮ್ಮ ಉದ್ಯಮದಲ್ಲಿ ನಾವು ಉತ್ಪಾದನೆ ಮಾಡೋದು ಆಹಾರ ಧಾನ್ಯ ಸಂಸ್ಕರಣಾ ಮೆಷಿನ್ಗಳು, rice mill, wheat mill, maize mill, coffee, ಕೃಷಿಗೆ ಸಂಬಂಧಪಟ್ಟಂಥ ಉಪಕರಣಗಳು ನಾವು ಮ್ಯಾನುಫ್ಯಾಕ್ಚರ್ ಮಾಡ್ತಾ ಮಾಡ್ತಾ ನಾವು ಒಂದು 27-28 ಕಂಟ್ರಿ ನಾವು ಎಕ್ಸ್ಪೋರ್ಟ್ ಮಾಡ್ತಾ ಇದ್ದೀವಿ.
ಹಾ, okay, ಹಾ ಹಾ, ಓಕೆ, ಹಾ ಹಾ,
ಎಲ್ಲ ದೇಶದಲ್ಲಿ ಕೃಷಿಕ ಅಂದರೆ ಅವ ಸುಪ್ರೀಂ, ಅವ ದೊಡ್ಡ ಒಂದು ಸ್ಥಾನ ಅವನಿಗೆ ಅಲ್ಲಿ.
ಎಸ್ ಎಸ್, ಹಾ ಹಾ ಹಾ, ಹ್ಮ್
ಹೌದು, ಅವನಿಗೆ ನಮ್ಮ ದೇಶದಲ್ಲಿ ಅವನಿಗೆ ಒಂದು ಸ್ಥಾನಮಾನ ಇಲ್ಲ.
ಹ್ಮ್ ಹ್ಮ್
ಆ ದೃಷ್ಟಿಕೋನ ಇಟ್ಕೊಂಡು ನಾನು ಈ ರೈತ ಅನ್ನೋವನು ಸುಪ್ರೀಂ ಅನ್ನೋದು ಕಾನ್ಸೆಪ್ಟ್ ತರಬೇಕು.
ಹ್ಮ್ ಹ್ಮ್ ಹ್ಮ್
ನೆಕ್ಸ್ಟ್ ಜನ್ರೇಷನ್ ಇದೆಲ್ಲ ಮೆಸೇಜ್ ಕೊಡಬೇಕಾದ್ರೆ ಒಂದೇನಾದರೂ ಒಂದು ಕಾಂಟ್ರಿಬ್ಯೂಟ್ ಮಾಡೋ ನೇಷನಿಗೆ.
ಹ್ಮ್ ಹ್ಮ್
ಇದರಲ್ಲಿ ನಾವು ಯಾವುದೇ ಕಮರ್ಷಿಯಲ್ ಆಗಲಿ ಯಾವುದೇ ರಿಟರ್ನ್ಸ್ ಎಕ್ಸ್ಪೆಕ್ಟ್ ಮಾಡ್ತಾ ಇಲ್ಲ.
ಹ್ಮ್ ಹ್ಮ್
ನಾವು ಸಂಡೇ ಒಂದು 10 ಗಂಟೆ 4 ಗಂಟೆ ಮಾತ್ರ ಓಪನ್ ಇಡೋದು.
ಓಕೆ
ಸ್ಕೂಲ್ ಮಕ್ಕಳಿಗೆ ಪ್ಯಾಕೇಜ್ ಮಾಡಬೇಕಂತ ಪ್ಲಾನ್ ಮಾಡಿದ್ದೀವಿ.
ಓಕೆ, ಹಾಂ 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 ಹಾಂ, ಹೌದು ಹೌದು
ರೈತನ ಪರಿಚಯ ಮಾಡೋದು, ಕೃಷ್ಣನ ಪರಿಚಯ ಮಾಡೋದು, ಆಮೇಲೆ ಪುಂಗನೂರು ದನದ ಪರಿಚಯ ಮಾಡೋದು, ಈ ಹಕ್ಕಿಗಳು ಇದರ ನೋಡಿ ಒಂದೊಂದು ಮಕೌಸ್ ಎಲ್ಲ ಕಾಸ್ಟು 10 lakhs 12 lakhs ಹಾಗೆ ಇದೆ.
ಹೌದು, ಹಾಂ ಹಾಂ ಹಾಂ
ಅದು ಕೂಡ ಒಂದು ಸೋರ್ಸು. ಅಲ್ಲಿ ಹಾಸ್ಟ್ರಿಚ್ಚು ಇಮೋಗಳಿದೆ, ಹಾಗೆ ದನಗಳು ಪ್ರತಿಯೊಂದನ್ನು ಕೂಡ.
ಹಾಂ,
ಮತ್ತು ಆರ್ಗ್ಯಾನಿಕ್ ಫಾರ್ಮಿಂಗಲ್ಲಿ ಟೆಕ್ನಾಲಜಿ ಹಾಕಿ ತರಬೇಕಂತ.
ಓಕೆ ಓಕೆ,
ಈಗ ಇದಿಷ್ಟು ಇಲ್ಲಿ ಒಂದು ಸಾಮಾನ್ಯ ಒಂದು 8,000 ಗಿಡ ಇದೆ.
ಹಾಂ ಹಾಂ
ಇದಕ್ಕೆ ನಾವು ಕೈಲಿ ಗೊಬ್ಬರ ಹಾಕಬೇಕಂತ ಆದರೆ, ಆರ್ಗ್ಯಾನಿಕ್ ಫಾರ್ಮ್ ಮಾಡಬೇಕಂತ ಆದರೆ ತುಂಬ 100 ಜನ ಬೇಕು.
ಹಾಂ, ಹೌದು,
ಒಂದೇ ಒಂದು ಇದರಲ್ಲಿ ಒಂದು ಸಣ್ಣ ಒಂದು ಮೋಟ್ರ್ ಆನ್ ಮಾಡಿದ್ರೆ ಇಡೀ ಕ್ಯಾಂಪಸ್ಸಿಗೆ ಎಲ್ಲ ವೇಸ್ಟು ಅದಕ್ಕೆ ಸಪ್ಲೈ ಆಗುವಾಗೆ ಒಂದು ಟೆಕ್ನಾಲಜಿ ಡೆವಲಪ್ ಮಾಡಿದ್ವಿ.
ಹ್ಞೂ,
ಅಲ್ಲಿ ಮುಂದೆ ಹೋಗುವ ಅಲ್ಲಿ.
ಅವ್ರು ಏನು ಕನಸು ಕಂಡಿದ್ದಾರೆ ಅದು ಈಗ ಸಾರ್ಥಕತೆಗೆ ಬರ್ತಾ ಉಂಟು ಅಂತ ಎನಿಸ್ತಾ ಉಂಟು ನಮಗೆ.
ಹಾಂ, ಓಕೆ,
ನಾವಿಲ್ಲಿ ಮೊದಲು ತಗೊಂಡಾಗ ಏನು ಅಂದ್ಕೊಂಡು ತಗೊಳೋದಲ್ಲ ಇದು.
ಹಾಂ,
ತಗೊಂಡ್ಮೇಲೆ ಒಂದು ರಿಟೈರ್ಡ್ ಏಜಿಗೆ ಒಂದು ಜಾಗ ಅಂದರೆ ಪ್ಲೇಸ್ ಬೇಕು ಕುತ್ಕೊಳ್ಳಿಕ್ಕೆ ಅಂತ ಹೇಳಿ ತಕೊಂಡು ಒಂದೊಂದೇ ಮಾಡ್ತಾ ಹೋಗಿದ್ದಿವ್ರು.
ಹೋ ಹೋ ಹೋ,
ನನಗಂತೂ ಏನು ಗೊತ್ತಿರಲಿಲ್ಲ, ಇವ್ರು ಮಾಡ್ತಾ ಮಾಡ್ತಾ ನಾನು ನೋಡ್ತಾ ನೋಡ್ತಾ ಹೋದೆ.
ಹಾಂ
ಅದು ನನಗೆ ತುಂಬ ಖುಷಿ ಕೊಡ್ತು.
ಹಾಂ,
ಆಮೇಲೆ ಒಳ್ಳೆ ವಾತಾವರಣ, ಒಳ್ಳೆ ಏನು ಹೇಳ್ತಾರೆ, ಒಳ್ಳೆ ಕಲ್ಪನೆ.
ಓಕೆ,
ಅವ್ರ ಕಲ್ಪನೆ ಈಗ ನಾನು ಸಹ ಅದ್ರಲ್ಲಿ ಜೀವಿಸ್ತಾ ಇದ್ದೇನೆ.
ಹೋ ಹೋ ಹೋ.
ಹೌದು.
ಈಗ ಅಲ್ಲಿ ಸುಮಾರು ತಳಿಗಳಿದಾವೆ, ಗೋವಿನ ತಳಿ ಇರ್ಬೋದು ಅಥವಾ ಪಕ್ಷಿಗಳಿರ್ಬೋದು, ಅಥವಾ ರೈತರಿಗೆ ಒಂದು ಪೀಠ ಅಂತ ಒಂದು ಸ್ಪೆಷಲ್ ಆಗಿ ಮಾಡಿದ್ದಾರೆ, ನಾಗರಕಟ್ಟೆಯನ್ನು ವಿಶೇಷವಾಗಿ ನಾಗಬನವನ್ನು ಕೂಡ ಮಾಡಿದ್ದಾರೆ.
ಹೌದು.
ಸೊ ಇವೆಲ್ಲವನ್ನ ಹೆಂಗೆ ಸರ್ ನಿಮ್ಮ ಹತ್ರ ಹೇಳ್ತಿದ್ರ ಏನಾದರೂ ಈ ಥರ ಮಾಡಬೇಕು ಅಂದ್ಕೊಂಡಿದ್ದೀನಿ ಆ ಥರ ಏನಾದರೂ?
ಅಂದ್ರೆ ಮಾಡುವ ಮಾಡುವ ಟೈಮಿಗೆ ಹೇಳ್ತಾ ಇದ್ರು.
ಹಾಂ,
ಅವ್ರು ಹೇಳಿದ್ರೆ ನನಗೆ ಒಂದೇನು ಗೊತ್ತಾಗ್ತಾ ಇರ್ಲಿಲ್ಲ.
ಓಕೆ,
ಅದು ಆಗ್ತಾ ಆಗ್ತಾ ಬಂದ ಹಾಗೆ ನನಗೆ ಸಹ ಅದು ಗೊತ್ತಾಗ್ಲಿಕ್ಕೆ ಶುರುವಾದದ್ದು.
ಹಾಂ ಹಾಂ
ಅಂದ್ರೆ ಇವ್ರು ಏನ್ ಮಾಡ್ತಾ ಇದ್ದಾರೆ, ಹೇಗ್ ಮಾಡ್ತಾ ಇದ್ದಾರೆ, ಇದೆಲ್ಲ ಅವ್ರು ಮಾಡ್ತಾ ಮಾಡ್ತಾನೆ ನಾನು ತಿಳ್ಕೊಂಡ್ ಬಂದದ್ದು.
ಹಾಂ, ಓಕೆ. ನೀವು ವಾರದ 2 ದಿನ ಇಲ್ಲಿರ್ತೀರಾ, ಒಂದ್ ದಿನ ಇರ್ತೀರಾ?
ಹೆಚ್ಚಾಗಿರ್ತೇನೆ ನಾನಿಲ್ಲಿ.
ಹಾಂ, ಇಲ್ಲೇ ಇರ್ತೀರಿ.
ಹೌದು, ಹೆಚ್ಚಾಗಿರ್ತೇನೆ.
ಹ್ಞೂ ಹ್ಞೂ.
ಹೌದು.
ಈಗ ಸಿಟಿ ಲೈಫು, ಹಳ್ಳಿ ಲೈಫು ಅಲ್ಲಿ ಸಿಟಿ ವಾತಾವರಣ, ಇಲ್ಲಿ ಕಾಡಿನ ವಾತಾವರಣ, ಪರಿಸರದ ವಾತಾವರಣ ಯಾವ್ದು ತುಂಬಾ ಇಷ್ಟ ಆಗುತ್ತೆ ಮೇಡಮ್?
ಹ್ಮ್ ನನಗೆ ಇದೇ ವಾತಾವರಣ ಇಷ್ಟ ಆಗುದು. ಯಾಕಂದ್ರೆ ನಂದು ಬಾಲ್ಯ ಯೌವನ ಎಲ್ಲ ಒಂದು ಇಂಥದೇ ವಾತಾವರಣದಲ್ಲಿ, ಅಂದ್ರೆ ಹೀಗೆಲ್ಲ ಇರ್ಲಿಲ್ಲ, ಬಟ್ ಹಳ್ಳಿಯಲ್ಲಿ ಇದ್ವಿ ನಾವು. ಆಮೇಲೆ ಇವರ ಕೆಲಸದ ಇದರಲ್ಲಿ ನಾನು ಸಹ ನೋಡ್ಬೇಕಾಯ್ತು. ಆದ್ರೆ ನನಗೆ ಇಷ್ಟ ಕೊಡುದು ಇದೇ ವಾತಾವರಣ ನನಗೆ.
ಹಾಂ ಹಾಂ
ತುಂಬಾ ರಶ್ಶು, ಗಲಾಟೆ, ಗೌಜು, ವೆಹಿಕಲ್ಲು, ಸೌಂಡು ಎಲ್ಲ ಪೊಲ್ಯೂಷನ್ ಪೊಲ್ಯೂಷನ್. ಇಲ್ಲಿ ಒಂದು ಏನ್ ಹೇಳ್ತಾರೆ, ಶುದ್ಧ ವಾತಾವರಣ ಇಲ್ಲಿದೆ.
ಹಾಂ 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 ಈಗ ಇದಿಷ್ಟು ಇದರಲ್ಲಿ ನಿಮ್ಮ ಫೇವ್ರೆಟ್ ಪ್ಲೇಸ್ ಯಾವುದು ಮೇಡಮ್? ಯಾವ್ದು ತುಂಬಾ ಇಷ್ಟ? ಪಕ್ಷಿಗಳ ಧಾಮನ?
ಪ್ರತಿಯೊಂದು ಇಷ್ಟನೇ.
ಓಕೆ.
ಪ್ರತಿಯೊಂದು ಮಾಡ್ತಾ ಹೋದಾಗೆ ಪ್ರತಿಯೊಂದು ಇಷ್ಟ ಆಗ್ತಾನೆ ಬಂತು.
ಅಲ್ಲ, ಜಾಸ್ತಿ ಟೈಮ್ ಏನೋ ಸ್ಪೆಂಡ್ ಮಾಡೋದಿದ್ರೆ ಎಲ್ಲಿ?
ಇಲ್ಲ, ಎಲ್ಲ ಕಡೆ ಈಕ್ವಲ್. ಪಕ್ಷಿ ಹತ್ರನೂ ಇರ್ತೇನೆ, ನಾಯಿಗಳ ಹತ್ರವೂ ಇರ್ತೇವೆ, ಹಸು ಹತ್ರನೂ ಇರ್ತೇನೆ, ಬಾತುಕೋಳಿ ಎಲ್ಲದೂ ಫೇವ್ರೇಟೆ.
ಓಕೆ.
ನಾನೊಂದು ಬೆಳಿಗ್ಗೆ ಒಂದು ರೌಂಡ್ ಬರುವಾಗ ಎಲ್ಲ ಮಾತಾಡ್ಸ್ಕೊಂಡು ಬರ್ತದೆ, ಅದು ನನಗೆ ಪ್ರತಿಕ್ರಿಯಿಸೋದು ಇದೆಲ್ಲ ತುಂಬಾ ಖುಷಿ ಕೊಡ್ತದೆ.
ಈಗ ನಿಮ್ಮ SKF ಸಂಸ್ಥೆ ಬಗ್ಗೆ ಹೇಳಿದ್ರಿ, ನಾನೇ ಹೇಳಿದೆ ನೂರಾರು ಕೋಟಿ ವ್ಯಾಲ್ಯೂ ಇದೆ ಅದಕ್ಕೆ ಅಂತ. ಸರ್, ನೀವು ನಿಮ್ಮ ಮುಖ್ಯ ಅಂದ್ರೆ ಮೂಲ ಬಿಸ್ನೆಸ್ ಅದೇನಾ ಸರ್, ಹೆಂಗೆ ಅಂತ?
ಹೌದು, ನಾವು ಸ್ಟಾರ್ಟ್ ಮಾಡಿದ್ದು ಆಹಾರ ಧಾನ್ಯ ಸಂಸ್ಕರಣಾ ಮೆಷಿನ್ಗಳನ್ನು, ಅಂದರೆ ರೈಸ್ ಮಿಲ್ಲು ಲಾರ್ಜ್ ಸ್ಕೇಲಲ್ಲಿ ಒಂದು ದಿನಕ್ಕೆ ಒಂದು ಮಿನಿಮಮ್ 100 ಟನ್ಸಿಂದ 5000 ಟನ್ಸ್ ತನಕ ಪ್ರೊಡಕ್ಟ್ ಮಾಡುವಂಥ ಪ್ಲಾಂಟ್ಗಳನ್ನ ಮಾಡ್ತೀವಿ.
ಓಕೆ. ಹಾಂ. ಓಕೆ. ಓಕೆ.
ಅದರೊಟ್ಟಿಗೆ ನಮ್ಮದು ವೇಸ್ಟ್ ವಾಟರ್ ಮ್ಯಾನೇಜ್ಮೆಂಟ್. ಈಗ ನಮ್ಮ ಎಲ್ಲ ಕಡೆ ಸರ್ಫೇಸ್ ವಾಟರ್ ಎಲ್ಲರೂ ದೊಡ್ಡ ದೊಡ್ಡ ಕಾಲೇಜ್ಗಳಲ್ಲಿ ದೊಡ್ಡ ದೊಡ್ಡ ಬಿಲ್ಡಿಂಗ್ ಕಟ್ತಾರೆ, ಕಾಂಪೌಂಡು, ದ್ವಾರ, ಗಾರ್ಡನ್ನು, ಟಚ್ ಸ್ಕ್ರೀನು, AC ಎಲ್ಲ ಹಾಕ್ತಾರೆ.
ಹ್ಞೂ. ಹೌದು. ಕರೆಕ್ಟ್. correct. ಹೌದು.
ಆ ಮಕ್ಕಳ ವೇಸ್ಟು ಇದನ್ನು ಮ್ಯಾನೇಜ್ ಮಾಡುವಂಥ ಸಿಸ್ಟಮನ್ನು ನಾವು ಕಡೆಗಣಿಸ್ತೀವಿ.
ಓಕೆ.
ಅಂದರೆ ನಾವು ಅದನ್ನು ಕರೆಕ್ಟ್ ವೇಸ್ಟ್ ವಾಟರ್ ಮ್ಯಾನೇಜ್ ಮಾಡಿ ಅದನ್ನು ವೇಸ್ಟನ್ನು ಸ್ಲರಿಯನ್ನು ಕರೆಕ್ಟ್ ಇದು ಮಾಡಿದ್ರೆ ಫರ್ಟಿಲೈಸರ್ ಬಳಸಿ ಬರೀ ಪ್ರತಿಯೊಂದು ಸ್ಕೂಲಲ್ಲಿ ಪ್ರತಿಯೊಂದು ಇದರಲ್ಲಿ ಕೂಡ ಅವರು ವೆಜಿಟೇಬಲ್ ಅಲ್ಲೇ ಬೆಳೆಸ್ಬೋದು, ಅದು ಕನ್ವರ್ಟ್ ಮಾಡ್ಬೋದು.
ಓ ಹೋ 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 ಹೋ.
ಆದರೆ ಆ ಲೆವೆಲ್ ಅದು ವೇಸ್ಟ್ ವಾಟ್ರು ಅಂದರೆ STP, ETP, effluent treatment, sewage treatment plant ಮಾಡ್ತೀವಿ ನಾವು.
ಓಕೆ. ಹಾಂ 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 ಹಾಂ.
Second drinking water. Drinking water ನಾವು ಏನು ಮಾಡ್ತೀವಿ ಅಂದರೆ ಇವತ್ತು ಸರ್ಫೇಸ್ ವಾಟರ್ ತುಂಬ ಹಾಳಾಗಿದೆ.
ಹ್ಞೂ ಹ್ಞೂ.
ಈಗ ನಾವೇ ಹಾಳು ಮಾಡಿದ್ದು, ನೀರನ್ನು ಬಿಟ್ಟು ಬಿಟ್ಟು ನದಿಗೆ ಎಲ್ಲ ಕಡೆ ಬಿಟ್ಟು ಆ ಸರ್ಫೇಸ್ ವಾಟರ್ ಹಾಳಾಗಿದೆ. ನಾವು RO water plant ಮಾಡ್ತೀವಿ. RO ವಾಟರಲ್ಲಿ ಕೂಡ ನಮ್ಮ ಹತ್ರ ಆಲ್ ಸೆಗ್ಮೆಂಟ್ ಇದೆ, entire range of mineral water plant. ನಿಮಗೆ ಇನ್ಸ್ಟಿಟ್ಯೂಷನಲ್, ಕಮರ್ಷಿಯಲ್, ಪಬ್ಲಿಕ್ ಎಲ್ಲ ರೇಂಜ್ ಕೊಡುವಂಥ ಒಂದು ಇಂಡಿಯಾದಲ್ಲಿ ಕಂಪನಿ ನಮ್ಮ ಕಂಪನಿ ಮಾತ್ರ ಇರೋದು.
ಓಹೋ, ಯಾವಾಗ ಪ್ರಾರಂಭ ಆಗಿದ್ದು ಸರ್ ಇದು?
ಅದಾಗಿ ಒಂದು 10 ವರ್ಷ ಆಯ್ತು, ನಾವು ಒಂದು 7-8 ವರ್ಷ ಆಯಿತು.
ಹಾಂ ಹಾಂ. ಓಕೆ.
ನಮ್ಮದು ಗ್ರೈನ್ ಸ್ಟಾರ್ಟ್ ಆಗಿ ಒಂದು 35 ಇಯರ್ಸ್ ಆಯಿತು. ಹಾಂ, ಹೌದು ಹೌದು ಹೌದು.
35 ಇಯರ್ಸ್ ಆಯಿತು. ಹಾಂ ಹಾಂ. ಎಲ್ಲಿರೋದು ನಿಮ್ಮ ಮುಖ್ಯ ಕಚೇರಿ?
ಮೂಡುಬಿದ್ರೆ.
ಮೂಡುಬಿದ್ರೆ.
ಹೌದು, ನಮ್ದು ಅಂದರೆ ಎಲ್ಲ ಸ್ಟೇಟಲ್ಲಿ ಬ್ರಾಂಚಸ್ ಇದೆ, ಎಲ್ಲ ಅದರ್ ಕಂಟ್ರಿಯಲ್ಲಿ ಕೂಡ ಬ್ರಾಂಚಸ್ ಇದೆ.
ಓಕೆ. ಹಾಂ ಹಾಂ.
ಮ್ಯಾನುಫ್ಯಾಕ್ಚರಿಂಗ್ ಇರೋದು ಮೂಡುಬಿದ್ರೆಯಲ್ಲಿ. ಹೌದು ಹೌದು.
ಮೂಡುಬಿದ್ರೆಯಲ್ಲಿ. ವಾ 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 ವಾ. SKF ಅಂದರೆ ಏನು ಸರ್, ಫುಲ್ ಫಾರ್ಮ್?
ಸೊ ನಾನು ಸ್ಟಾರ್ಟ್ ಮಾಡಿದ 1987 ಜೂನ್ 27.
ಓಕೆ.
ನಾನಾಗ ಒಂದು ಕಂಪ್ನಿ ಕೆಲಸ ಮಾಡ್ತಾಯಿದ್ದೆ.
ಹಾಂ ಹಾಂ.
ನನ್ನ ಸಂಬಳ 400 ರೂಪಾಯಿ ಇತ್ತು.
400 ರೂಪಾಯಿ. ಓಕೆ.
ಹೌದು, ತಿಂಗಳಿಗೆ ನಾನು ದುಡಿತಾ, ವರ್ಷ ದುಡಿತಾ ಇರೋದು 4800 ರೂಪಾಯಿ.
ಹಾಂ
ಆಗ ನನ್ನ ಒಂದು ಜಾಬ್ ತಗೊಂಡೆ 18,000.
ಹಾಂ ಹಾಂ
18,000ದಲ್ಲಿ ಒಂದು 2,000 ನನಗೆ ಅಡ್ವಾನ್ಸ್ ಬಂತು.
ಹಾಂ ಹಾಂ
ಅಂದರೆ 1,000 ರೂಪಾಯಿ ಒಂದು ವೆಲ್ಡಿಂಗ್ ಮೆಷಿನ್ ಸಿಕ್ಕಾಗಿತ್ತು, ಅದನ್ನು ರೆಂಟಿಗೆ ತಗೊಂಡೆ, 500 ರೂಪಾಯಿ ರೆಂಟಿಗೆ ತಗೊಂಡೆ.
ಹಾಂ. ವಾವ್.
ಅಲ್ಲಿಂದ ಸ್ಟಾರ್ಟ್ ಮಾಡಿದೆ.
ಹಾಂ ಹಾಂ.
1000 ರುಪೀಸ್ ಹಾಕಿದ ಕಂಪನಿ ಇವತ್ತೊಂದು ನಮ್ಗೆ ನೆಕ್ಸ್ಟು 5000 ಕ್ರೋರ್ಸ್ ಕಂಪನಿ ಡೆವಲಪ್ ಮಾಡುವ ಒಂದು ಕಲ್ಪನೆ ಕೆಲಸ ಮಾಡ್ತಾ ಇದ್ದೀವಿ.
ಹ್ಞೂ. ವಾ ವಾ ಎಷ್ಟು?
ಆಮೇಲೆ 3500 ಎಂಪ್ಲಾಯ್ಸ್ ಇದ್ದಾರೆ. ಹೌದು, ಒಂದು 23 ಕಂಟ್ರಿ ನಾವು ಎಕ್ಸ್ಪೋರ್ಟ್ ಮಾಡ್ತಾ ಇದ್ದೀವಿ.
3500 ಎಂಪ್ಲಾಯೀಸು. ಓಕೆ.
ಇದೆಲ್ಲ ಇದ್ದುಕೊಂಡು ನಾನು ನನ್ನ ಒಂದು ಇದೊಂದು ಪ್ಯಾಷನ್ ಅಂದರೆ ಏನಾದರೂ ನಾವು ಸಾಯುವ ಮೊದಲು ಸಮಾಜಕ್ಕೆ ಬಿಟ್ಟು ಹೋಗಬೇಕು, ನೆಕ್ಸ್ಟ್ ಜನ್ರೇಷನ್ಗೆ ಏನಾದರೂ ಒಂದು ಕೊಡಬೇಕು ಅನ್ನೋ ದೃಷ್ಟಿಯಲ್ಲಿ ಕೆಲಸ ಮಾಡೋದು.
ಹಾಂ ಹಾಂ ಎಸ್.
ಲಾಸ್ಟ್ 5 ವರ್ಷ ನಾವು ತಪಸ್ಸಿನ ಕೆಲಸ ಮಾಡ್ತಾ ಇದ್ದೀವಿ, ತಪಸ್ಸಿನಾಗೆ.
ಹ್ಞೂ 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 ಹ್ಞೂ.
ಹಾಗೆ
ವಾ ವಾ. ಸರ್, ಅಲ್ಲಿ ಹಿಂದ್ಗಡೆ ಇರೋದು ಅದೇನು ಜೇನು ಪೆಟ್ಟಿಗೆನಾ ಅದು?
ಏನು ಬಿಟ್ಟು? ಹೌದು ಹೌದು
ಓಕೆ, ಜೇನು ಪೆಟ್ಟಿಗೆನ ಹಿಂಗೆ ಹಿಂಗೆ ಇಷ್ಟು ಚಿಕ್ಕ ಚಿಕ್ಕ ಪೆಟ್ಟಿಗೆನಾ ಸರ್ ಇದು ಹೆಂಗೆ ಇದು?
ಹೌದು ಹೌದು. ಅದರಲ್ಲಿ 2-3 ಟೈಪ್ ಇದೆ.
ಹಾಂ ಓಕೆ.
ಏನಂತ ಹೇಳಿದರೆ, ಇದು ಮೊಜೆಂಟೊ ಅಂತ ಒಂದು ಹೊಸ ಇದು ಕೃಷಿಗೆ ಭಾಳ ಹೆಲ್ಪ್ ಆಗ್ತದೆ ಮತ್ತು ಇದರ ತುಪ್ಪಕ್ಕೆ ತುಂಬ ಬೆಲೆ ಇದೆ.
ಹಾಂ ಹಾಂ ಓಕೆ.
ಇದು ಮೊಜೆಂಟೊ ಅಂತ ಒಂದು.
ಈ ನಮ್ಮಲ್ಲಿ ಬರುತ್ತಲ್ಲ ಈ ಚಿಕ್ಕ ಚಿಕ್ಕದು,
ಹೌದು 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 ಹೌದು.
ಈ ಮರದ ಒಳಗಡೆ ಸಣ್ಣ ಪೊಪ್ಳೆ ಒಳಗಡೆ ಇರುತ್ತೆ ನೋಡಿ ಅದು.
ಇದು ಯಾಕೆ ನಾವು ಮಾಡಿದ್ವಿ ಅಂದರೆ, ಇದನ್ನ ನೋಡಿ ತುಂಬ ಒಂದು ಚೆನ್ನಾಗಿ ಇಟ್ಟಿದ್ದೀವಿ.
ಹಾಂ ಹಾಂ
ಪ್ರತಿಯೊಂದು ನಾವು ಅದಕ್ಕೆ ಬೆಲೆ ಕಟ್ಟಿದಾಗ ಮಾತ್ರ ಅದಕ್ಕೆ ಒಂದು ವ್ಯಾಲ್ಯೂ ಬರ್ತದೆ.
ಓಕೆ. ಪೊಟ್ರೆ ಒಳಗಡೆ ಚಿಕ್ಕದಾಗಿ ಕಟ್ತಾವ ಅದು.
ಹೌದು ಹೌದು, ಅದೇ ಅದೇ. ಇದು ನನಗೆ ಪಾಲಿಷನ್ಗಳು ಹಾಕಿದ್ದಾವೆ ಈ ತುಪ್ಪಕ್ಕಾಗೆಲ್ಲ.
ಹಾಂ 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 ಹಾಂ
ನಾವು ತುಪ್ಪ ತೆಗೆಯುವ ಯೋಚನೆ ಇಲ್ಲ ನಮಗೆ. ಇದನ್ನು ನಾವು ಖಾಲಿ ಪಾಲಿನೇಷನ್.
ಓಕೆ.
ಇದಕ್ಕೆ ನಮ್ಮ ಹತ್ರ ಇಲ್ಲಿ ಒಂದು 7-8 ಸಾವಿರ ಫ್ರೂಟ್ ಗಿಡ ಇರುವಾಗ ಅದಕ್ಕೆ ಬೇಕಂತ.
ಹ್ಞೂ ಹಾಂ ಪರಾಗಸ್ಪರ್ಶ ಆಗುತ್ತೆ.
ಹೌದು.
ಸರ್, ಒಂದು ಮಾತು ಕೇಳಿದೆ, ಅದು ನಿಮ್ಮ ಹತ್ರ ಕೇಳ್ತೀನಿ ನಾನು. ನೋ ಬಿ ನೋ ವಿ ಅಂತ ಹೇಳ್ತಾರೆ, ಇದ್ರ ಬಗ್ಗೆ ಒಂದು ಮಾಹಿತಿ ಕೊಡ್ಬೋದಾ ಅಂತ? ಬಹುಶಃ ಜೇನು ಹುಳಗಳಿಲ್ಲ ಅಂದ್ರೆ ಪ್ರಪಂಚ ಸರ್ವನಾಶ ಆಗುತ್ತೆ ಅಂತ.
ಅಂದರೆ ಪ್ರಪಂಚ ಖಂಡಿತವಾಗಿಲ್ಲ. ಯಾಕಂದರೆ ನಾವೀಗ ಕೆಮಿಕಲನ್ನು ಸೃಷ್ಟಿ ಮಾಡಿಕೊಂಡು ಅದಕ್ಕೆ ಹೂ ಬರುವಂಥ ಟೆಕ್ನಾಲಜಿಯಲ್ಲಿ ಮಾಡ್ತಾ ಇದ್ದೀವಿ, ಸ್ಪ್ರೇ ಮಾಡ್ತಾ ಇದ್ದೀವಿ.
ಹಾಂ ಹಾಂ ಓಕೆ.
ಆದರೆ ಅದು ಲಾಂಗ್ ಟೈಮ್ ಅಲ್ಲ.
ಹಾಂ ಹಾಂ
ಒಂದು ಸಲಕ್ಕೆ ಆಗ್ತದೆ, 2 ಸಲಕ್ಕೆ ಆಗ್ತದೆ, 3 ಸಲಕ್ಕೆ ಆಗ್ತದೆ.
ಹಾಂ
ಹಾಗೆ ನಾವು ಮಾಡ್ತಾ ಮಾಡ್ತಾ ಹೋದರೆ ಅದು ನ್ಯಾಚುರಲ್ ಡೆವಲಪ್ಮೆಂಟ್ ಆಗೋದೇ ಇಲ್ಲ.
ಹಾಂ
ನಾವು ಈ ನ್ಯಾಚುರಲ್ ಇದನ್ನೇ ನಾವು ಡೆವಲಪ್ ಮಾಡಿಕೊಂಡ್ರೆ ಇದು ಈಗ ಒಂದು ಗಂಡು ಹೆಣ್ಣು ಸೇರಿದಾಗಲ್ಲ ಮಗು ಆಗೋದು.
ಓಕೆ. ಓ ಹೋ ಹೋ. ಹೌದು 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 ಹೌದು, correct
ಹಾಗೆ ಜೇನು ಹೌದು, ಪಾಲಿನೇಷನ್ ಆದಾಗ ಮಾತ್ರ ಅಲ್ಲಿ ಈಲ್ಡ್ ಬರೋದಲ್ಲ, ಹಣ್ಣಾಗೋದು ಅದು ಕಾಯಿ ಬಿಡೋದು.
correct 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 correct.
ಆದರೆ ಈ ಕಲ್ಪನೆ ನಾವು ಫಾರ್ಮರ್ಸ್ ಮರ್ತು ಬಿಟ್ಟಿದ್ದೀವಿ.
ಹೌದು ಹೌದು.
ಅಂದರೆ ನಮ್ಗೆ ಯಾವುದು ಸಮಸ್ಯೆ ಬೇಡ.
ಹಾಂ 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 ಓಕೆ ಓಕೆ.
ಹೌದು,
ಹಾಂ ಹಾಂ ಹಾಂ. ನೋಡಿ, ಈ ಥರದ್ದು ಎಷ್ಟಿದೆ ಸರ್ ಈ ಪೆಟ್ಟಿಗೆಗಳು?
ಇದೊಂದು 10 ಮಾಡಿದ್ದೀವಿ. ಮತ್ತು ಅಲ್ಲಿ ನ್ಯಾಚುರಲ್ ಕಾಮನ್ ಜೇನು ಇದೆ ಅಲ್ಲಿ 100.
ಓಕೆ, ಆ ಕಡೆ ಇದ್ದಾವೆ.
ಹೌದು, ಅಲ್ಲಿದೆ. ಹೌದು ಹೌದು ಹೌದು
ಹಾಂ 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 ಎಸ್, ಅದನ್ನು ಆಮೇಲೆ ತೋರಿಸೋಣ. ಅದಕ್ಕೂ ಮುಂಚೆ ನಮಗಿಲ್ಲಿ ಮಾತಾಡೋದಕ್ಕೆ ಬಿಡ್ತಾ ಇಲ್ಲ ಅವು. ನೋಡಿ, ಇವ್ರು ಇಲ್ಲಿ ಮಾತಾಡ್ತಿದ್ದಾರೆ, ಅವು ಇವರ ವಾಯ್ಸನ್ನು ಕೇಳಿಬಿಟ್ಟು ಬಿಡ್ತಾನೆ ಇಲ್ಲ. ನೋಡಿ ವೀಕ್ಷಕರೇ, ನಿಮ್ಗೆ ಒಂದು ವಿಚಾರ ಹೇಳ್ತೀನಿ. ಇಲ್ಲೊಂದು 2 ಗಿಳಿಗಳಿದಾವೆ. ಒಂದು ಗಿಳಿಯ ಬೆಲೆ 8 ಲಕ್ಷ ರೂಪಾಯಿ ಅಂತೆ. 2 ಗಿಳಿಯ ಬೆಲೆ ಸರಿಸುಮಾರು 16 ಲಕ್ಷ ಆಗ್ಬೋದು. ನನಗೆ ಇದು ಲಾಸ್ಟ್ ಟೈಮ್ ಇವ್ರು ಹೇಳಿದ್ದು, ಅದಾದ ನಂತರ ಎಷ್ಟೆಷ್ಟೆಲ್ಲ ತಗೊಬಂದಿದಾರೋ ಗೊತ್ತಿಲ್ಲ ನನಗೆ. ಸರ್, ಒಳಗಡೆ ಹೋಗ್ಬೋದಲ್ಲ?
ಹೌದು, ಬನ್ನಿ ಬನ್ನಿ.
ಹಾರಿ ಹೋಗೋದೇನಿಲ್ಲ.
ಇಲ್ಲ ಇಲ್ಲ ಇಲ್ಲ, ನೋಡಿ ಅದು ಅದರ ಕಾಸ್ಟು ಒಂದು ಪ್ಯಾರಿಗೆ 10.25 lakhs.
ವಾವ್. ಹಾಂ, ಅದೇನೋ ಮಾಡ್ತಿದೆ ಅಲ್ಲಿ.
ಅದು ಫುಡ್ಡು 8 lakhs ಒಂದು ಪ್ಯಾರ್, ಅಂದ್ರೆ ಗಂಡು ಹೆಣ್ಣು.
10.2. ಓಹೋ ಹೋ ಹೋ.
ಹಾಂ, ಕಿದರೆ ಹಾಂ ಕಿದರೆ ಹಾಂ
ಒಂದು ಗಿಳಿಗೆ ನೋಡಿ ನೋಡಿ ನೋಡಿ, ತಟ್ಟೆಯನ್ನ ಲೋಟವನ್ನ ಎತ್ಕೊಂಡು ಹೋಗ್ತಾ ಇದೆ. 10 ಲಕ್ಷ ರೂಪಾಯಿ ಈ ಗಿಳಿಗೆ. ಓಕೆ, ಸೊ ಇದು ಸರ್, ಇದು
ಹಾಂ, ಇದೆಲ್ಲ ಕಾಮನ್ ಇದೆಲ್ಲ ಅವಕ್ಕೆಲ್ಲ ಫುಡ್ ಕೊಡುವಂಥ ಸಿಸ್ಟಮ್ ಎಲ್ಲ ಇದು.
ಹಾಂ ಹಾಂ ಓಕೆ, ಕೊಡಿ ನೋಡೋಣ.
ಹಾಂ,
ವಾವ್, ಹೆಂಗ್ ತಿಂತ.
ಯಾ ಇಲ್ಲ ಇಲ್ಲ, ಅದು ಅದೇ ತಿಂತದೆ.
ಒಬ್ರು ಇಲ್ಲೇ ಇರ್ಬೇಕಾಗತ್ತಲ್ಲ. ಹಾ
ನಾನೀಗ ಬಂದರೆ ಕ್ಯೂ ಮೇಡಮ್ ಐ ಸರ್
ನೋಡಿ, ಫುಡ್ ಈ ಥರದ್ದು ಎರಡಿದೆ ಅಂತ ಹೇಳಿದ್ರಿ ಸರ್ ನೀವು ಲಾಸ್ಟ್.
ಅಲ್ಲಿ ಉಂಟು, ಅದು ಸ್ವಲ್ಪ ಫೈಟ್ ಮಾಡ್ಕೊಳ್ತಾ ಇದೆ.
ಹಾಂ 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 ಓಕೆ, ಇವೆಲ್ಲ ನೀವು ಬಂದ್ರೆ ಖುಷಿ ಪಡ್ತಾವ ಅಂತ.
ಹೌದು,
ಕಚ್ಚಲ್ಲ ಅಲ್ಲ ಸರ್ ಇವು?
ಇಲ್ಲ ಇಲ್ಲ
ಕಚ್ಚುತ್ತಾವ?
ಇಲ್ಲ ಇಲ್ಲ ಇಲ್ಲ,
ಇಲ್ಲ ನೋಡಿ, ಅದು ತಿಂತಾ ಇದೆ. ವಾವ್, ಬ್ಯೂಟಿಫುಲ್ ಅಲ್ಲ ಸರ್? ಎಲ್ಲಿಂದ ತಂದಿದ್ದು ಸರ್ ಇದು?
ಇದೆಲ್ಲ ಬೆಂಗಳೂರಲ್ಲಿದ್ದಾರೆ ಸೋರ್ಸ್ ಮಾಡುವವರು.
ಹಾ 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 ಹಾ.
ನಮಗೆ ಇವರು ರಿಲಯನ್ಸ್ ಕೆಲವು ಸಪ್ಲೈ ಮಾಡ್ತಾರೆ.
ಏನು ಉದ್ದೇಶ ಸರ್ ಇದು? ಇವನ್ನೇ ಸಾಕ್ಬೇಕು ನೀವು, ಇಷ್ಟು ಲಕ್ಷ ಕೊಟ್ಟು ತಗೋಬರ್ಬೇಕು ಅಂತ?
ಅಂದರೆ ಈ ಮಕ್ಕಳಿಗೆ ಒಂದು ಇದು ಕೂಡ ಒಂದು ಸೋರ್ಸ್ ಅಂತ.
ಹಾ,
ಪ್ರಕೃತಿಯಲ್ಲಿ ನಾವು ಪಕ್ಷಿಗಳನ್ನ ಸಾಕೋದು ಕೂಡ ಒಂದು ಸೋರ್ಸು, ಅದರಿಂದ ಬರುವಂಥ ಒಂದು ಇನ್ಕಮ್ ಕೂಡ ಒಂದು ಸೋರ್ಸು.
ಓಕೆ
ಈ ಗಿಡ ನೋಡಿ, ಇದಕ್ಕೊಂದಕ್ಕೆ ಸಾಮಾನ್ಯ ಒಂದು ಇದಕ್ಕೆ ಒಂದು 45,000-50,000 ರುಪೀಸ್ ಇದೆ.
ಓಕೆ. ಹಾ, ಹೌದಾ?
ಹೌದು,
ಒಬ್ಬ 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 ಒಬ್ಬ.
ಇದೊಂದು 35 35 ಹಾಗೆಲ್ಲ.
ಹಾಂ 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 ಹಾಂ.
ಇದೆಲ್ಲ ಒಂದು ಸೋರ್ಸು. ಇದು ಪ್ರತಿಯೊಂದನ್ನು ಕೂಡ ಸೋರ್ಸ್ ಆಗಿ ಬಳಸ್ಕೋಬೇಕಂತ.
ಯಾವುದೋ ಒಂದು ದೊಡ್ಡದಾಗಿ ಸೌಂಡ್ ಮಾಡ್ತಿದೆ, ಯಾವುದದು? ಅದೇನಾ?
ಹೌದು, ಬನ್ನಿ.
ಆ ಕಡೆ ಬಿಟ್ಟಿದ್ದೀರಾ? ಅಲ್ಲೊಂದು ಬಂತು ನೋಡಿ, ಅಲ್ಲೊಂದು ಬಂತು. ವಾವ್,
ಅವ್ರಿಗೆ ಲೆಕ್ಕವು
ಯಪ್ಪ, ನಿಜವಾಗ್ಲೂ ಸರ್ ಮಕ್ಕಳನ್ನ ಇಲ್ಲಿ ಕರ್ಕೊಂಡು ಬರಬೇಕು ಸರ್ ಒಂದ್ಸಲ.
ಅವ್ರಿಗೆ
ಹಾ,
ಅವ್ರಿಗೆ
ವಾ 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 ವಾ, ಮಗು ಸಾಕ್ದಂಗೆ ಸಾಕಿದ್ದೀರಾ ನೀವು.
ಹಲೋ, ಹಾಂ, ಹಲೋ ಹಲೋ ಹಲೋ,
ಮಾತಾಡ್ತಾ?
ಹಾಂ, ಮತ್ತೆ
ಅಬ್ಬಾ,
ಏ ಕೆಮರ ಕರ್ತದೆ.
ಅಲ್ಲಿ ನೋಡು ಕಚ್ಚುತ್ತಿದೆ. ಹಾ, ವಾ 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 ವಾ. ಅವೇ ಬಂದು ಕೈ ಮೇಲೆ ಕೂತ್ಕೊಂತವ?
ಹೌದು ಹೌದು ಹೌದು, ಹ್ಞೂ,
ಅಲ್ಲಿ ನೋಡಿ, ಅವ್ರ ಮೈ ಮೇಲೆ ಹೆಂಗ್ ಬಂದು ಕೂತ್ಕೊಂತ ಇದೆ ಅಲ್ಲಿ. ಅಲ್ಲಿ ಅಲ್ಲಿ ನೋಡಿ, ಅಲ್ಲಿ ನೋಡಿ, ಬಂದು ಕೂತ್ಕೊಂತದೀಗ. ಓಕೆ, ನಾವು ಕೈ ಇಟ್ರೆ ಕೂತ್ಕೊಂತವ?
ಹಾಂ, ಬರ್ತದೆ. ಬಾ,
ವಾವ್, ಕಚ್ಚಲ್ಲ ಸರ್?
ಏನಿಲ್ಲ ಇಲ್ಲ, ಎಲ್ಲ ಫ್ರೆಂಡ್ಲಿ.
ಅದು ಕಾಲಿಗೇನೋ ಹಾಕಿದ್ದೀರಾ?
ಅದಕ್ಕೆಲ್ಲ ರಿಂಗ್, ಅದಕ್ಕೆ ಇದೆ, ಟ್ಯಾಕ್ಸ್ ಇದೆ, ಈಗ ಆಧಾರ್ ಕಾರ್ಡ್ ಹಾಕಿ ಅದಕ್ಕೆಲ್ಲ ಇರ್ತದೆ.
ಹಾಂ ಹಾಂ, ಓಕೆ ಓಕೆ. ಹಾಂ, ಇನ್ಶೂರೆನ್ಸ್ ಎಲ್ಲ ಇರುತ್ತೆ ಇವಕ್ಕೆ?
ಅದರ ಬ್ರೀಡ್ ಬಗ್ಗೆ ಎಲ್ಲ ಅಲ್ಲ,
ಎಷ್ಟು ವರ್ಷ ಇವದ್ದು ಜೀವಿತ?
ಎಲ್ಲ ಒಂದು 100 ಇಯರ್ಸ್ ಲೈಫ್ ಇದೆಲ್ಲ. ಹೌದು ಹೌದು ಹೌದು, ಪಕ್ಷಿಗಳೆಲ್ಲ.
100 ಇಯರ್ಸ್. Okay okay. ಈ ಇದೆಲ್ಲ ನೀವು ಹಾಕಿದಿರಲ್ಲ, ಅಂದ್ರೆ ಇಲ್ಲಿ ಸಣ್ಣ ಸಣ್ಣ ಗುಬ್ಬಚ್ಚಿಗಳು ಕೂಡ ಇದಾವ?
ಹಾಂ, ಕೂತ್ಕೊಳ್ಳಿ. ಹೌದು, ಎಲ್ಲ ಇದೆ, ತುಂಬ ಇದೆ ನೋಡಿ ಅಲ್ಲಿ.
ಇವೆಲ್ಲ ಕಚ್ಚಾಡೋದು ಆ ಥರ ಏನು ಮಾಡಲ್ಲ ಸರ್?
ಇಲ್ಲ ನೋಡಿ, ಇಲ್ಲಿ ನೋಡಿ, ಇಲ್ಲಿ
ಹಾಂ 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 ಹಾಂ,
ಒಂದು 400-500 ಪಕ್ಷಿಗಳಿದೆ. ಅದು ಮರಿ ಆಗ್ತಾ ಆಗ್ತಾ ಜಾಸ್ತಿ ಆಗ್ತಾ ಹೋಗ್ತದೆ.
ಜಾಸ್ತಿ ಆಗ್ತಾ ಹೋಗುತ್ತೆ.
ಹೌದು, ನಾವು ಇದ್ರ ಒಳಗೆ ಒಂದು ಜಂಗಲ್ ಕ್ರಿಯೇಟ್ ಮಾಡ್ತಾ ಇದ್ವಿ ನಾವು, ಜಂಗಲ್ ಹಾಗೆ.
ಹಾಂ ಹಾಂ, ಇವು
ಇನ್ನು ಕೂಡ ಗಿಡಗಳು ಮತ್ತೆ ಕ್ರೋಟನ್ ಸಂಸ್ಥೆ ಇದ್ದೀವಿ.
ಇದ್ರೊಳಗೆ. ಹಾಂ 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 ಹಾಂ.
ಇದೊಂದು ಒಳಗೆ ಬಂದಾಗ ಒಂದು ಜಂಗಲ್ ಹಾಗೆ ಆ ಥರ.
ವಾ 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 ವಾ, ಸೂಪರ್.
ಬಾ,
ಎಷ್ಟು ಎಷ್ಟು ಖರ್ಚಾಗುತ್ತೆ ಸರ್ ಒಂದು ದಿನಕ್ಕೆ ಇವನ್ನೆಲ್ಲ ಸಾಕೋದಕ್ಕೆ?
ಹೌದು, ಖರ್ಚಾಗ್ತದೆ. ಯಾಕಂದರೆ ನಮಗೆಲ್ಲ ಒಂದು ವರ್ಷ ತಿಂಗಳೊಂದು 8 ಲಕ್ಷ ಬೇಕಿಲ್ಲಿ, 8 ಲಕ್ಷ ಬೇಕು ಇದ್ರಲ್ಲಿ ಮೇಂಟೈನ್ ಮಾಡಲಿಕ್ಕೆ, ಟೀಮು ಇದೆಲ್ಲ.
ಒಂದು ತಿಂಗಳಿಗೆ 8 ಲಕ್ಷ? ಬಾ. ಹಾಂ ಹಾಂ
ಹಾಗೆ ಗೇನ್ ಮಾಡ್ತೇವೆ ಅದರಲ್ಲಿ. ಈಗ ನಮ್ಮದು ರಾಂಬುಟನ್ನು, ಮ್ಯಾಂಗೋಸ್ಟೀನು, ವೆಜಿಟೇಬಲ್ಲು, ಅದರಲ್ಲಿ ಇದು ಕೂಡ ಇನ್ಕಮ್ ಕೂಡ ಇದೆ.
ಹಾಂ ಹಾಂ,
ನಾವು ಇದೆಲ್ಲ
ಇನ್ಕಮ್ ಇದೆ. ಹಾಂ ಹಾಂ, ಓಕೆ ಓಕೆ. ಇದು ಯಾವ ಪಕ್ಷಿ ಸರ್ ಇದು?
ಅದಕ್ಕೆ ಇದೆ. ಇಲ್ಲಿ ಅಲ್ಲಿ ಉಂಟು ಉಂಟು ಒಲ್ಲಿ ಉಂಟು ನೋಡಿ, ಒಳ್ಳೆ ಉಂಟು.
ಇದೆಯಾ ಇಲ್ಲಿ? ಓ, ಇಲ್ಲಿದೆ. ಬನ್ನಿ ಸರ್, ಬನ್ನಿ ತೋರ್ಸೋಣ ಅದನ್ನ. ವಾರದಲ್ಲಿ ಒಂದಿನ ಬರ್ತೀರಾ ಸರ್ ನೀವು ಇಲ್ಲಿಗೆ?
ಇಲ್ಲ, ಒಂದು ಸಾಮಾನ್ಯ ಟೈಮ್ ಇದ್ರೆ ಬೆಳಿಗ್ಗೆ ಸಂಜೆ.
ಓಕೆ.
ಹಾಂ, ಕಮ್.
ಇದು ಅದೇನಾ, ಅದೇ ತಳಿನಾ?
ಹೌದು, ಅಷ್ಟು ಸುಪೀರಿಯರ್ ಅಲ್ಲ, ಇದು ಕಮ್ಮಿ, ಇದೊಂದು 6.5 lakhs ಇದೆ ಒಂದು ಬ್ಯಾರಿಗೆ.
6.5 ಲಕ್ಷ.
ಹಾಂ,
ಓಕೆ. ಅವು ಇವು ಹೊಡೆದಾಡ್ಕೊಳ್ಳಲ್ವಾ ಸರ್?
ಇಲ್ಲ ಇಲ್ಲ, ಅದಕ್ಕೋಸ್ಕರ ಸಪ್ರೇಟ್ ಸಪ್ರೇಟ್ ಕೇಜ್ ಮಾಡಿದ್ದು.
ಇಲ್ಲ. Okay okay. ನೀವೀಗ ಬಾಗಿಲೆಲ್ಲ ತೆಗೆದಿಟ್ಟಾಗ ಇವು ಹಾರಿ ಹೋಗೋದು ಆ ಥರ ಏನಾಗ?
ಇಲ್ಲ, ಆ ಥರ ಹೊರಗೆ ಹೊರಗೆ ಇರ್ತದಲ್ಲ.
ಹಾಂ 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 ಹಾಂ. ಇಲ್ಲೊಂದಿದೆ ಸರ್.
ಹೌದು,
ಇದು ಅದು ಅಣ್ಣ ತಮ್ಮ ಇರಬೇಕು.
ಅದು ಗಂಡು ಹೆಣ್ಣು, ಮೇಲ್ ಆ್ಯಂಡ್ ಫಿಮೇಲ್ ಅದು.
ಓ ಓ ಹೋ ಹೋ. ನೋಡಿ ನೋಡಿ, ಡಾನ್ಸ್ ಮಾಡ್ತಿದೆ ಅದು, ಡಾನ್ಸ್ ಮಾಡ್ತಿದೆ. ಹಾ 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 ಹಾ. ತಿನ್ನಲ್ಲ ಅನ್ನತ್ತಾ?
ಇಲ್ಲ, ಅದಕ್ಕೆ ಕೋಪ ಬಂದಿದೆ,
ಕೋಪ ಬಂದಿದ್ಯಾ?
ನೇರ ಅವಳಿಗೆ ಕೊಡ್ಲಿಲ್ಲ ಅಂತ.
ಹಾ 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 ಹಾ.
ಅಲ್ಲ, ಕೊಟ್ಟು ಬಂತಲ್ಲ ನಾವು.
ಓಕೆ.
ಹಾಗೆ come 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 come.
ಕೋಪ ಬಂದಿದ್ಯಂತೆ ಅದು. ಅಬ್ಬೋ, ಇವನೇ ಜಾಸ್ತಿ ಸೌಂಡ್ ಮಾಡ್ತಿದ್ದಿದ್ದು. ಇದು ಹೆಣ್ಣ ಗಂಡ ಸರ್?
ಇದು ಹೆಣ್ಣು, ಅದು ಗಂಡು.
ಹೆಣ್ಣ. ಇವಳೆ ಹಂಗಾದ್ರೆ ಜಾಸ್ತಿ ಸೌಂಡ್ ಮಾಡಿದ್ದು. ನೋಡಿ, ಇಲ್ಲೆಲ್ಲ ಪಾಟ್ಗಳಿದಾವೆ ನೋಡಿ. ಎಷ್ಟು ವೆರೈಟಿ ಬರ್ಡ್ಸ್ ಇದಾವೆ ಸರ್ ಇಲ್ಲಿ ಇದ್ರ ಒಳಗಡೆ?
ತುಂಬ ಒಂದು 45-50 ಇದೆ ಎಲ್ಲ.
ಹಾ ಹಾ. ಎಲ್ಲದರ ಡೀಟೇಲ್ ಇಲ್ಲಿ ಹಾಕಿದ್ದೀರ.
ಹೌದು, ಎಲ್ಲ ಈಗ ಅದ್ರೊಳಗಿದೆ, ಇದೆಲ್ಲ ಈಗ ಒಳಗಿದೆ ಎಲ್ಲ, ಅದ್ರ ಒಳಗೆ ಗುಡೊಳಗೆ ಹೋಗ್ತದೆ ಎಲ್ಲ.
ಹಾ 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 ಹಾ. ಎಲ್ಲ ಅದ್ರ ಒಳಗೊಳಗಿದಾವೆ.